ಮವ ಊಟ ಮಾಡಿ.
ಬೇಡ ಕತೆ, ಯಾವ ಊಟನೂ ಬೇಡ ಏನು ಬೇಡ, ಒಂಚೂರು ಒಂದು ಲೋಟ ಟೀ ಕಾಯಿಸ್ಕೊಟ್ಬಿಡವ ಸಾಕನ.
ಸ್ವಲ್ಪ ಊಟ ಮಾಡಿ ಮವ.
ಬೇಡಕತ್ ಬಿಡವ, ಬೇಕಾಗಿರು ಮಾಡ್ತಿತ್ತಿಲ್ವಾ, ಒಂದು ಲೋಟ ಟೀ ಮಾಡಿಕೊಡು ಸಾಕು ಕಣ.
ಸರಿ ಮವ, ಆಯ್ತು, ಟೀನೇ ಮಾಡ್ಕೊಬತ್ತೀನಿ ಬಿಡಿ.
ಉಂಕ ತಗೊಬರೋಕು ಟೀಯೇ ಸಾಕು ಕಣ, ಒಂದು ಲೋಟ ಕಾಯಿಸ್ಕೊಟ್ಬಿಡು. ಅಪ್ಪ ಎಲ್ಲೋಯ್ತವ?
ಅಪ್ಪ ಹೊಲ್ಟ ಕೊಟ್ಬತ್ತೀನಿ ಅನ್ಕೊ ಹೋಯ್ತು ಕಣ್ಮವ, ಮನ್ಗಿದ್ರಲ್ಲ ನೀವು, ಆಗೋಯ್ತು.
ಸರಿ ಕಣಪ್ಪ, ಆಯಿತು.
ಏನಪ್ಪ, ಏನು ದೊಡ್ಡ ಮನ್ಸ?
ಅವ್ವ, ನೀನು ಯಾವಾಗ ಬಂದವ?
ಓಹೋ, ಯಾಕಪ್ಪ ಹೆಂಗ್ ಕಂಡಿಡ್ಬಿಟ್ಲು ಅಂತವ?
ಆಯಿತು, ಸುಮ್ಮನಿರವ, ಬೈಬೇಡ, ಸುಮ್ಕಿರು. ಈಗಲೇ ಮನ್ಸಿಗೆ ನೆಮ್ಮದಿ ಇಲ್ಲ.
ನಿನ್ನಾರು ಮಾಡ್ಕೊಬೇಡ, ನೆಮ್ಮದಿ ಕಳ್ಕೊ ಅಂತಂದರು. ಹೇಳಿದ್ರ ಹೇಳ್ದ ನಾನು, ನೆಮ್ಮದಿಯಾಗಿರ್ಬಿಡಕ್ಕಲ್ಲ, ನೆಮ್ಮದಿನ ಕಳ್ಕಲ್ಲ ನೀನು ಅಂತ. ನಾಚಿಕೆ ಮಾನ ಮರುವದೇನೋದು ಇಲ್ದೋದ್ ನನ್ನ ಮಗ ನಿನ್ಕ ತಾಕು ನೀನು. ನೀನು ನಾಚಿಕೆ ಮಾನ ಮರುವದೇನೋದು ಇದ್ದಿದ್ರೆ ನಿನಗೆ ನೀನು ಹಿಂಗೆ ಆಡ್ತಿದ್ದೀರ ನೀನು? ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಾರದು ನೀನು. ನೀನು ಯೋಗ್ಯತೆಗೆ ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏ ನೀನೇ ಸರಿಯಲ್ಲ ಕತೆ ಅಲ್ಲ, ನೀನೇ ಸರಿಲ್ಲ ನೀನು, ನೀನೇ ಸರಿಯಾ ನೀನು? ಓ ಮಾನ ಮರುವುದೇನು ಕಳ್ದ್ಬಿಟ್ಟಲ್ಲ ಆಡ್ಕೊಳ್ಳೋ ಮುಂಗಡೆ ಜಾರ್ ಬಿದ್ದಂಗೆ. ಲೋಪರ್ ನನ್ನ ಮಗನೇ, ಎಷ್ಟು ದಿವಸ ಕಾಕೊಂಡು ಕೂತಿದ್ದೆ? ಯಾಕೆ ಕದ್ದೋದೆ ನೀನು? ಯಾಕೆ ಕದ್ದೋದೆ ನೀನು? ಅಲ್ಲ
ಅವ್ವ ಸುಮ್ಮನಿರೋ ಒಂದು ಅಮ್ಮ, ನಂಗೆ ಈಗಲೇ ತಲೆ ಕೆಟ್ಟೋದಂಗೆ ಆಗದೆ.
ತಲೆ ಕೆಟ್ಟೋಗಲ್ದ? ತಲೆ ಕೆಟ್ಟೋಯ್ತದ ನಿನ್ಗೆ, ತಲೆ ತಲೆ ಬೇರೆ ಕೆಟ್ಟೋಯ್ತದ ನಿನಗೆ. ಮುಂಡೆ ಮಗನೇ, ದರ್ದ್ರ ಮುಂಡೆ ಮಗನೇ, ನನ್ನ ಹೊಟ್ಟೆಲಿ ಏನಂತ ಹುಟ್ಟದ್ಲ ನೀನು? ನನ್ನ ಜೀವ ತೆಗೆಕೆ, ನನ್ನ ಜೀವ ತೆಗೆಕೆ ಅಂತ ಹುಟ್ಟದ ಮುಂಡೆ ಮಗನೇ ನೀನು. ನಿನ್ನೆ ಎತ್ತಿಗೆ ಬೆಂಕಿ ಕಂದರು ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬರ್ಲು ಕಿತ್ತೊಂಡ್ ಹೊಡಿತೀನಿ, ಕಿತ್ತೋದ್ ನನ್ನ ಮಗನೇ. ನಿನ್ನಿಂದ ನಿಮ್ದಿಲ್ದಂಗೆ ಆಯ್ತಲ್ಲ, ಮಗಳಿಗೆ ಮಗನಿಗೆ ಯಾವ ಬುದ್ಧಿ ಕಲ್ಸಿದಾರೋ ಅಂತ ಉಗಿತಾ ಕೂತಾರಲ್ಲ ಮನೆ ಜನ ಎಲ್ಲವ. ಎಲ್ರು ಮುಂದ್ಗಡೆ ತಲೆ ತಗ್ಸಂಗ್ ಮಾಡ್ಬಿಟ್ಟಲ್ಲ ನೀನು. ಯಾಕ್ಲ ಬಂದೆ ನೀನು? ಯಾಕೆ ಬಂದೆ ನೀನು? ಗುಲಾಮ, ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ನೀನು ಅನ್ಕುಟೆ? ಯಾಕೆ ರೇಗ್ಸಕ್ ಹೋಗಿದೆ ಅವಳನ್ನ? ಅವಳನ್ನ ರೇಗಿಸ್ಬೇಕು ಅನ್ನೋದೇನಿತ್ತಲ್ಲ ನೀನು? ನಿನ್ಗೆ ಎರ್ತಿ ಕಟ್ಟಿತಿಲ್ವಲ್ಲ, ಮದುವೆ ಮಾಡಿತಿಲ್ವಲ್ಲ ನಾನು? ಎಂಟಂದಿ ಮದುವೆ ಮಾಡಿತಿಲ್ಲ ನಿನ್ಗೆ, ಹಂಗೆ ಬಿಟ್ಟುಟ್ಟಿನ ಬಸವನಾಗ ತಿರ್ಕೊಂಡಿರ್ಲ ನೀನು ಅಂತ ನೀನು ಹೇಳ್ತಿತ್ತಿಲ್ಲ ನಿನ್ಗೆ. ಯಾಕೆ ಬೇಕಾಗಿತ್ತು ನಿನ್ಗೆ ಇವೆಲ್ಲವ? ಯಾಕೆ ಚುಡಾಯ್ಸಕ್ ಹೋಗಿದೆ ಅವಳನ್ನ? ಯಾಕೆ ಲೋಪ ನನ್ನ ಮಗನ ಚುಡಾಯ್ಸಕ್ ಹೋಗಿದೆ ನೀನು? ನಿನ್ನ ಎತ್ತಿಗೆ ಬೆಂಕಿ ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದರು, ನಿನ್ನ ಸಣ್ಣಕ್ಕೆ ಬಾಯಿ ಮುನ್ನಾಕಂದರು, ಮಾನ ಮರುವುದಿಲ್ಲ ನನ್ನ ಮಗನೇ. ಯಾಕ್ಲ ಯಾಕ್ಲ ಹೋಗಿದೆ ನೀನು? ಯಾಕೆ ಹೋಗಿದೆ ಅಂತ ಹೇಳ್ತಾರೆ ನಾನು. ಹಾಂ, ಯಾಕೆ ಅವಳು ರೇಗ್ಸಕ್ ಹೋಗಿದೆ? ಅವಳ ಸುದ್ದಿಗೆ ಯಾಕೆ ಹೋಗಿದೆ? ಅವಳ ಸುದ್ದಿ ಯಾಕೆ ಬೇಕಾಗಿತ್ತು ನಿನಗೆ? ಯಾಕೋ ನನ್ನ ಮಗನೇ ನೀನು ಯಾಕೆ ಬೇಕಾಗಿತ್ತು ನಿನಗೆ? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ನಿನ್ನ ನಾಚಿಕೆ ಮಾನ ಮರುವುದೇನೋದು ಏನಾದ್ರು ಒಂದು ಚೂರಾರು ಇದ್ದಿದ್ರೆ ನೀನು ಈ ಥರ ಇದ್ದಿತ್ತೀಯ ನೀನು. ನಿನ್ಗೆ ಯಾವುದು ಇಲ್ದಾನೆ ಕಿತ್ತಿ ನಿಂತಿರೋ ನನ್ನ ಮಗ ಆಗಿರೋದಕ್ಕೆ ನೀನು. ಲೋಪರ್ ನನ್ನ ಮಗನೇ, ಬರ್ಲು ಕಿತ್ತೊಂಡ್ಬಿಡ್ತೀನಿ ಉಸಿರು ಬಿಟ್ರೆ.
ಬೊಯ್ಯಿ ಬೊಯ್ಯಿ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಬೊಯ್ಯಿ ಬೊಯ್ಯಿ ಬೊಯ್ಯಿ, ನೀನು ಚೆನ್ನಾಗಿ. ನಾನು ಇಲ್ಲಿರೋದು ಯಾರು ಹೇಳ್ದ್ರು ನಿನಗೆ?
ಯಾರು ಹೇಳಿಕಲ್ಲ ಗುಲಾಮ, ಲೋಪರ್ ನನ್ನ ಮಗನೇ, ನಿನ್ನಿಂದ ನಂಗೆ ನೆಮ್ಮದಿಲ್ದಂಗೆ ಆಯ್ತಲ್ಲ. ಯಾರ ಥರ ಮಾತಾಡ್ತಾರೆ ಗೊತ್ತಲ್ಲ? ಮಗ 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 ಅಂತ ತಲೆ ಮೇಲೆ ಕುಡ್ಸ್ಕೊಂಡು ಇವತ್ತು ಅವ್ನು ಚೆಂಗ್ಳು ಬಿದ್ದಾಗಕ್ಕೆ ಇವಳೆ ಕಾರಣ ಅಂತ ನನ್ನ ಮೇಲೆ ಕೇಳ್ತಾರಲ್ಲ ಎಲ್ಲ ಸೇರ್ಕೊಂಡು ನನ್ನ ದೂರ ತಗೋತಾರಲ್ಲ ನನ್ನ ಮಗನೇ. ಲೋಪರ್ ನನ್ನ ಮಗನೇ, ನಾನು ದೂರಿಸ್ಕೋಬೇಕಾ? ಎಲ್ರ ಕೈಲಿ ನಾನು ದೂರಿಸ್ಕೋಬೇಕಲ್ಲ? ನನ್ಗೆ ಹಣೆ ಬಂದಿದ್ದಲ್ಲ ಎಲ್ಲರ ಕೈಲಿ ದೂರಿಸ್ಕೊಳಕ್ಕೆ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಕಲ್ತೀಯ ನೀನು ಬುದ್ಧಿಯ ಕಲ್ತಿಲ್ಲ ನೀನು. ನೀನಂತೂ ಕಲಿಯ ನನ್ನ ಮಗ ಲಕ್ಕದ್ ಬಿಡ್ಲ ನೀನು. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಅಲ್ಲ, ನಾನು ನನ್ನ ಮಗಂಗೆ ಮಾಡಿಲ್ಲ ಮಾಡಿಲ್ಲ ಅಂತ ನಾನು ನಿನ್ ಕಡೆ ಕೇಳಿದ್ನಲ್ಲ, ಒಳ ಸರಿಯಾಗಾಯ್ತು ಕಲೆ. ಎಲ್ರ ಮುಂಗಡೆ ತಲೆ ತಗ್ಸಂಗ್ ಮಾಡ್ಬಿಟ್ಟಲ್ಲ ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ.
ಅವ್ವ, ನಾನು ಮಾತಾಡೋಕ್ಕಾರು ಬಿಡವ, ಆಯಿತು, ತಪ್ಪಾಯ್ತು, ಸುಮ್ಮನಿರವ.
ಅಯ್ಯೋ, ನಾನು ಇರಬೇಡ್ದು ಅಂತಲೇ ಕಣವ KRS ಹೋಯ್ತಿದೆ. ಕೇಳ್ಬೇಕಾರೆ ಲತನೆಯ ಬಿದ್ದಿ ಸಾಯ್ದ ಅನ್ಬಿಟ್ಟು KRS ಹೋಯ್ತಿದೆ ಕಣವ. ಹೋಗ್ಬೇಡ ಕಣ್ಮ, ಹೋಗ್ಬೇಡ ಅಂತ ಪಾಪ ಪೂಸಿ ಮಾಡಿ ಇರ್ಸ್ಕೊಂಡ್ಲು ಬೆಣ್ಣು.
ಸಾಯರು ಹೇಳ್ದ ಹೇಳಿ ಕೇಳಿ ಸಾಯ್ಕಿರಕಲ್ಲ, ಹೇಳಿ ಕೇಳಿ ಸಾಯ್ಕಿರ ಸಾಯರು. ಸಾಯ ನನ್ನ ಮಕ್ಳು ಒಂದು ಅಂಗವಾಗಿ ಸಾಯ್ತಾರೆ. ನಿನ್ನಂಗೆ ಹೇಳಿ ಕೇಳ್ಕೊಂಡು ಕುತ್ಕೊಂಡಾರ ಹರಿಕತೆ ಪುರಾಣವ ಕೇಳ್ಕೊಂಡು ಕುತ್ಕೊಂಡಾರ ಹೇಳು. ನಾಚಿಕೆ ಮಾನ ಮರುವುದಿಲ್ಲ ನನ್ನ ಮಗನೇ, ಲೋಪ ನನ್ನ ಮಗನೇ. ಥೂ, ನಿನ್ ಬಾಳು ಬೆಂಕಿ ಇಕ್ಕ. ನಿಮ್ದು ಒಂದೊಂದು ಬಾಳ ನಿಮ್ದು, ಓ ನಿಮ್ದು ಒಂದೊಂದು ಬಾಳ ನಿಮ್ದು. ಅದೇ ಯಾಕೆ ಕುಡಿದ್ರೆ ಹೊಡ್ಸ್ಬಿಡ್ತಿದ್ರಿ ಯಾರ ಕೈಲಾರಿಯ. ನಿನ್ ಲೋಪರ್ ಬಾಯಲ್ಲಿ ಮುನ್ನಾಕ ನಿನ್ನ. ನಾನು ಮಗ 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 ಅನ್ಕೊಂಡು ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಸಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ಲಿ ಏನು ಬಿಡ್ಲಿ, ನನ್ನ ಮಗನ ಕೈ ಬಿಡ್ಬೇಡ್ದು ಅಂದ್ಬಿಟ್ಟು ಬಂದಲ್ಲ. ಅದಕ್ಕೆ ನನ್ನ ಮಾನ ಮರುವುದೇ ಕಳಿಯಕ್ಕೆ ನಿಂತಾನೆ ಲೋಪರ್ ನನ್ನ ಮಗ. ಹೋಗೋಗು, ಒಂಚೂರು ಮುಗ್ ಬೆಂಕಿ ಇಕ್ಕ ನೀನು. ಉದ್ಧಾರ ಆಯ್ಕ್ಲಕ್ಕ ತೋಲ ನೀನು. ನೀನು ಉದ್ಧಾರ ಆಗೋದಿದ್ರೆ ಯಾವತ್ತೂ ಆಗೋದಾಗಿತ್ತು. ನೀನು ಈ ಥರ ಚಂದ್ರ ಬುದ್ಧಿ ಕಲ್ತಿರೋದ್ಮೇಲೆ ನೀನು ನೀನು ಉದ್ಧಾರ ಅದೆಯಾ ನೀನು? ಅದೇ ಏನೋ ಅಂತಿರಂತೆ ಹಂಗೆ. ಯಾವ ಥರ ಸವಾಸಗಳು ನೋಡಿ, ನೀನು ಸವಾಸದ ಬೆಂಕಿ ಕೈ ಎಂಥವ್ಳು ಸವಾಸ ಮಾಡೋಕ್ಕೆ ಅಲ್ಲ ಸರಿ ನಾದ್ನಿಯ ಇರ್ಕೊಳಕ್ ಹೋಗಿದ್ಯಲ್ಲ ನೀನು, ನೀನು ಎಂಥವ್ನು ಇರ್ಬೇಕು ಹೇಳು.
ಓ, ನಾನೆಂತ ಹಿಡ್ಕೊಳಕ್ಕೆ ಹೋಗಿದ್ನವ ಇದ್ಯಾಕವ ಹೆಂಗಂದಿಯೇ? ನಾನು ಸುಮ್ಮನೆ ನಾನು ಮಾತಾಡ್ಸಿದ್ದು ಅಷ್ಟೇ ಕಣವ, ಇನ್ನೇನೂ ಇಲ್ಲ. ಅವಳಿಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ಓ, ಅವ್ರೇನೋ ಮಾತಾಡ್ತಾರೆ ಅಂದ್ಬಿಟ್ಟು ನೀನು ಹಂಗೆ ಮಾತಾಡ್ತಾ ಇದ್ಯಲ್ಲವ. ನನ್ನ ದೇವ್ರು ನಮ್ಗೆ ಹಂಗೆ ಏನು ಮಾಡಿಲ್ಲ ಕಣವ.
ಸಾಕು ಸಾಕು ಸುಮ್ಕಿರಪ್ಪ, ಸಾಕು ಸುಮ್ಕಿರು. ನೀನು ಮಾಡಿರೋ ಗರಂದಾರಿ ಕೆಲಸಗಳು ನೋಡಿ ನೋಡಿ ಸಾಕಾಗದೆ, ಹುಚ್ಚು ಬಂದಾಗದೆ. ಸುಮ್ಮನಿರ್ಲ, ಹೋಗುಲ್ಲ, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು. ಒಪ್ಪ ನನ್ನ ಮಗನೇ, ಎಂಥ ಕೆಲಸ ಮಾಡಿದಿಲ್ಲ. ಈಗ ಹೆಂಗ್ಲ ಮಕ್ಕ ಹೊತ್ಕೊ ಬಂದು ಆ ಮಾದೇವ ನೋಡಿದ್ರೆ ಬರ್ಲಿ ಕೊಚ್ಚಾಕ್ತೀನಿ, ಕೊಡ್ಲಿ ತಕೊಂಡ್ ಕೂತಾನೆ. ಬಂದು ಬಂದ್ರು ಬಂದ್ರು ಕೊಚ್ಚಾಕ್ತೀನಿ ಅವನ್ನ. ಸುಮ್ಮನೆ ಬಿಡಕ್ಕೆ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಬರೋಕೆ ಕೂಡ್ದು ಅಂತ ಅವನು ಅವನಂಕ ಕೂತಾನೆ. ಎಲ್ಲೋದಿ ಈಗ? ಎಷ್ಟು ದಿವಸ ಅಂತ ಇಲ್ಲಿ ಬಂದಿರಕ್ಕಾಗದ್ ನೀನು?
ಯಾವ ಕಷ್ಟನೂ ಬೇಡ ಬಿಡವ, ನನ್ನಿಂದಲ್ವ ಇಷ್ಟೆಲ್ಲ ತೊಂದರೆ, ಬೇಡ ಬಿಡು. ಏನಾದ್ರು ಮಾಡ್ಕೊ ಸತ್ತೋಯ್ತೀನಿ, ಇರೋದೇ ಬೇಡ, ಈ ಜನ್ಮವೇ ಬೇಡ ಅನ್ಸ್ಬಿಟ್ಟದ ನನಗೆ. ಇದ್ದೇನ ಬೇಕಾಗಿತ್ತು, ಏನು ಸಾಧಿಸ್ಬೇಕಾಗಿತ್ತು ನಾನು?
ಸತ್ತು ಬಿಟ್ರೆ ಎಲ್ಲ ತಿರೋಯ್ತದಕ್ಕಲ್ಲ, ಸತ್ತು ಬಿಟ್ರೆ ಎಲ್ಲ ತಿರೋಯ್ತದ ನಿನಗೆ. ಏ ಹೋಗು ಹೋಗು, ನಿನ್ನ ತೆಗಿ ಬೆಂಕಿ ಅಂತ ಯಾರು ಮಕ್ಕಕ್ಕೆ ಹಾಕೊಂಡು ಸುದ್ಬಿಟ್ಟದ ನಿನಗೆ. ನೀನೇ ಸರಿಯಾ ಮಾತು ಕಲ್ತಿರ ನೀನು? ಯಾವ ಥರ ಕಲ್ತಿದ್ದಿ ನೋಡಿ, ಯಾವ ಥರ ಬುದ್ಧಿಯ ನಿನ್ ಬುದ್ಧಿಗೆ ಎಷ್ಟು ಬೆಂಕಿ ಯಾವ ಥರ ಕಲ್ತಿದೀಯ ಅಂತ. ಅಜ್ಜಿ ಈಗ ಬಂದ್ರ ಬೇಡವಾ, ಬರ್ಬೇಡ್ದ? ಇಂಥ ಮಗನ ಎತ್ತದ್ಮೇಲೆ ಇನ್ನೇನು ಇನ್ನೇನು ಹೇಳು? ನಂಗೆ ಮನ್ಸಿಗೆ ನೆಮ್ಮದಿದದ, ನೆಮ್ಮದಿದವ ನನಗೆ. ಸಾಯಗಂಟು ನೆಮ್ಮದಿ ಸರ್ ತಪ್ಪನಿಲ್ಲ ನಮಗೆ, ನೆಮ್ಮದಿ ಸಿಗ್ನಿಲ್ಲ ಮನ್ಸಿಗೆ. ಇಂಥ ಲೋಪ ನನ್ನ ಮಕ್ಕಳನ್ನ ಯಾವಾಗ ಎತ್ನೋ ಅವತ್ತೇ ಬತ್ತುಕತ್ ನಂಗೆ ಬರಬಾರ್ದು. ಈ ನನ್ನ ಮಗನಿಗೆ ಸದರ ಕೊಟ್ಟು ಕೊಟ್ಟು ಖರ್ಚು ಕಾಸು ಕೊಟ್ಟು ಕೊಟ್ಟು ಅದ್ಗೆಡ್ಸ್ಬಿಟ್ಟಕ ತಾಕೋದಾನು. ಎಲ್ಲರ ಬಾಯ್ಲು ಅದೇ ನಿಂಗಮ್ಮಂದೇ ತಪ್ಪು, ನಿಂಗಮ್ಮಂದೇ ತಪ್ಪು ಅಂತ ನನ್ನ ಮ್ಯಾಕ್ ಬರ್ತಾರೆ ಎಲ್ಲವ. ನನ್ನಂತ ನನ್ನ ಅಂತಾರೆ. ಯಾಕಂತಾರೆ ಹೇಳು? ಇವ್ನ ಯಾವಾಗ ಬುದ್ಧಿ ಕಲ್ತಿರ ಅವ್ರು ಯಾಕಂತಿದ್ರು? ಇವ್ನ ಯಾವ ಬುದ್ಧಿ ಕಲ್ತಿರ್ತಾನೆ? ಈ ನನ್ನ ಮಗನ ಯಾವ ಬುದ್ಧಿ ಕಲ್ತ್ಕೊಂಡು ನಾಲ್ಕರಂತೆ ಎಲ್ಲರಂತೆ ಬಾಳದ ಬದುಕದನ್ನಿಲ್ಲ. ಅವಳು ಸಂಘದಲ್ಲಿ ಎತ್ಕೊಂಡು ಹೋಟ್ಲು ಮಾಡ್ಕೊಟ್ರೆ ಈ ನನ್ನ ಮಗ ಇವ್ನಿಗೆ ಈ ಥರ ಚಂಗ್ಲಾಟ ಆಡಕ್ಕೆ ಅಂದ್ಬಿಟ್ಟು ಅದನ್ನೂ ಇಲ್ದಾಗ ಮಾಡ್ಕೊಂಡ. ತಿರ್ಕೊಂಡು ನಿಂತಂದು ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಳ್ಳಿ ಹೋಗು. ಅವ್ನಿಗೆ ತಿರ್ಕೊಂಡು ನಿಂತ್ಕೊಳಕ್ಕಿಲ್ಲ ಯಾಕೋ ಅವ್ನಿಗೆ ಏನಾರು ಮಾಡ್ಕೊಳ್ಳಿ. ಒಬ್ಬ ನನ್ನ ಮಗನ ಗಿರ್ತಾ ಕೂತಾನೆ ಮುತ್ಲ ಬಾಯ. ಈಗ ಗಿರ್ಚಿ ಯಾಕ್ಲ ಗಿರ್ಚಿ, ಯಾ ಗಿರ್ಚಿ ನೀನು? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಗಿರ್ಚಿದ್ರೆ ಸರಿಯಾದದ? ಮುಚ್ಚು ಮುಚ್ಚು ಕಂಡಿನಿ ಕರ. ಅಜ್ಜಿ ಸಿಕ್ಕಿಲ್ಲ ಸುಮ್ಮನೆ ರೇತಾಗೆ ಹೇಳ್ತದೆ ಮಾವ. ಹೇಳು ಅಂತ ತಪ್ಪು ಯಾರವ ಮಾಡ್ಕೊಳಕ್ಕೆ ಹೇಳ್ದವ್ರು ಇವನ್ಗೆ? ಹೇಳಿದ್ರ ಯಾರೇ ತಪ್ಪು ಮಾಡ್ಕಪ್ಪ ನೀನು, ಗಿರ್ಚಪ್ಪ ನೀನು ಅಂತ.
ಲೋಪರ್ ನನ್ನ ಮಗನೇನ, ಕಿತ್ತೋದ್ ನನ್ನ ಮಗನೇನ. ಇಂಥ ನನ್ನ ಮಕ್ಳಿಂತವ ಮನೇಲಿ ನೆಮ್ಮದಿಲ್ದಂಗೆ ಆಯ್ತದೆ ಕಣವ. ನನ್ನ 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 ಅಂತವ ಎಲ್ಲ ಉಗ್ಗಿತ ಕೂತಾರಲ್ಲ ಎಲ್ಲರ ಕೈಲೂ. ಮನೆ ಜನ ಕೈಲೆಲ್ಲ ಉಗಿಸ್ಕೊಳಂತಾನೆ ಬರೋ. ನನಗೇನು ಬಂದಿರೋದು? ನನಗೇನು ಬಂದಿರೋದು ಹೇಳು? ಅಕ್ಕಲೆಲ್ಲ ಉಗಿಸ್ಕೊಳಂತದ್ದು. ಈ ಲೋಪರ್ ನನ್ನ ಮಗನಿಂತಾನೆ ಇಷ್ಟೆಲ್ಲ ಆಗಿದ್ದು. ಈ ನನ್ನ ಮಗ ಸರಿಗಿದ್ರೆ ಅವ್ರ ಕೈಲೆಲ್ಲ ಯಾಕೆ ಉಗಿಸ್ಕೋಬೇಕಾಗಿತ್ತು ನಾನು? ಯಾಕೆ ಉಗಿಸ್ಕೋಬೇಕಾಗಿತ್ತು? ನೀ ಎತ್ತಿಗೆ ಬೆಂಕಿ ಕೈವನ ಇವನಿಂದನೇ ಅರ್ಧ ನಂಗೆ ನೆಮ್ಮದಿಲ್ಲ ಕತ್ತ ಹೋಗು. ನಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟೆ ಲೋಪರ್ ನನ್ನ ಮಗ. ಈ ನನ್ನ ಮಗನಿಂದನೇ ಅರ್ಧ ನೆಮ್ಮದಿಲ್ಲ. ನಾನು ನನ್ನ ಮಗನ ಕೈ ಬಿಡ್ಬಿಡ್ದು, ಎಲ್ಲರೂ ಬಿಡ್ತಾವ್ರೆ. ನನ್ನ ಮಗನ ನಾನು ಕೈ ಬಿಡ್ಬಾರ್ದು ಬಿಡ್ಬಾರ್ದು ಅಂತ ನಾನು ಇವನ ಕೈಯಲ್ಲಿ ಇಟ್ಕೊಂಡ್ರು ಅಷ್ಟು ಧೈರ್ಯ ತುಂಬಿ ಹಂಗಿರ್ಲ ಹಿಂಗಿರ್ಲ ಅಂತ ಅಷ್ಟು ತಿಳುವಳಿಕೆ ಹೇಳ್ಕೊಟ್ರು. ಈ ನನ್ನ ಮಗನಿಗೆ ಬುದ್ಧಿ ಬರಕಿಲ್ಲ ಕನ್ಲತ್ತ. ಯಾವ ಥರ ಬುದ್ಧಿ ಕಲ್ತ ನೋಡ್ಲತ್ತ. ಯಾಕ್ಲತ್ತ ಅವಳ ಸುದ್ದಿಗೆ ಹೋಗ್ಬೇಕಾಗಿತ್ತು ಗಂಗೆ ಸುದ್ದಿಗೆ? ಅವಳ ಗಂಡ ತಿನ್ಕೊಂಡು ಅಯ್ಯೋ ಅಪ್ಪ ಸೂಸೋದು ತೊಟ್ಟಕ್ಕೆ ನನ್ನ ಮಗನಿಗೆ ಇವೆಲ್ಲ ಬೇಕಾಗಿತ್ತ? ಇಂಥ ಕಿತ್ತು ನನ್ನ ಮಗ ಅಂತ ಇವನು ಗೊತ್ತಿದ್ರೆ, ಇಂಥ ಲೋಪರ್ ನನ್ನ ಮಗ ಆಯ್ತಾನೆ ಅಂತ ಗೊತ್ತಿದ್ರೆ ಅಲ್ಲೇ ಮೆಟ್ರೆ ನಿಗುರ್ಸ್ಬಿಡೋನು, ನನಗೆ ಮಕ್ಕಳೇ ಆಗ್ಲಿಲ್ಲ ಅಂದ್ಬಿಟ್ಟು. ಈ ನನ್ನ ಮಗನಿರಕ್ಕೆ ಹನ್ನೆರಡು ಪದ್ಯವ್ರಿಗೆ ಅರ್ಕೆ ಕಟ್ಕೊಂಡಿರ್ಬೇಕಾಗಿತ್ತ? ಈ ಇಷ್ಟು ಮಟ್ಟ ಕಿರೀಟ ಕೊಡೋ ನನ್ನ ಮಗನಿಗೆ, ಲೋಪರ್ ನನ್ನ ಮಗನಿಗೆ, ಕಿತ್ತೋ ನನ್ನ ಮಗನಿಗೆ ಯಾವ ಥರ ಹೊಟ್ಟೆ ಉರಿಸ್ತಾರೆ ನೋಡಿ ನಮ್ಮನ್ನ, ಯಾವ ಥರ ಹೊಟ್ಟೆ ಉರಿಸ್ತಾರೆ ಅಂತ. ಒಂದೊಂದು ಥರ ಹೊಟ್ಟೆ ಉರ್ಸಾರವ ಲೋಪರ್ ನನ್ನ ಮಕ್ಕಳು.
ತಪ್ಪಾಯ್ತು, ಸುಮ್ಮನಿರವ. ಈಗಲೇ ಮನ್ಸಿಗೆ ಭಾಳ ನೋವಾಗದೆ. ನೋವು ಮೇಲೆ ನೋವು, ನೋವು ಮೇಲೆ ನೋವು ಮಾಡ್ತೀಯಲ್ಲವ ನೀನು. ಮಾತಾಡಿ ಮಾತಾಡಿ ಬೇಜಾರು ಮಾಡ್ತೀಯಲ್ಲವ. ಆಯಿತು, ಸುಮ್ಮನಿರವ, ಇನ್ನು ಬೈಬೇಡ ನೀನು.
ಏನು ಬೈಬಾರ್ದಲ್ಲ? ಏನು ಬೈಬಾರ್ದು? ಏನು ಬೈಬಾರ್ದು ಅಂತ ನಿನ್ನ ಮಾಡೋ ಕೆಲಸಗಳೆಲ್ಲ ನೋಡ್ಕೊ ಕೂತ್ಕೋಬೇಕಾ? ಗನದಾರಿ ಕೆಲಸ ಮಾಡ್ತೀಯಲ್ಲ ನೀನು ಅದನ್ನ. ನಿನ್ನ ಮಾನಕ್ಕೆ ಇಷ್ಟು ಮರುವದಿಗೆ ಇಷ್ಟು ಬೆಂಕಿ ಕಂದರು. ಹೋಗೋಗು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಲೋಪ ನನ್ನ ಮಗನ ನೀನು. ಗೊತ್ತಾದ್ರೆ ಬತ್ತನ್ ಸುಮ್ಕಿರು ನೀನು. ಉಗಿತನ್ ಚಂದಾಗಿ ಮಾದೇವನ್ ಗೊತ್ತಲ್ಲಿ ಇಲ್ಲಿ ಇದೆಯನ್ಬಿಟ್ಟು ಬತ್ತನ್ ಸುಮ್ಕಿರೀಗ.
ನನಗೇನ ಕೇಳಕ ಸುಮ್ಕಿರು. ನಾನು ನೆನೆ ದಿಸ್ಲ ಕೇರಸ್ ಒಳೆ ಇದಕ್ಕೋಗಿ ಬಿದ್ದುಬಿಡೋದು, ಕೇರಸ್ಗೆ ಹೋಗಿ ಬಿದ್ದುಬಿಡೋದು ಅನ್ಕೊಂಡಿದ್ದೆ ಕತೆ. ಕೇಳು ಲಾತನ್ನೇ, ನಾನು ಇರ್ತೀನಿ ಅಂತ ಆಸೆ ಆಗಿದ್ದದು ನನಗೆ. ಯಾಕೆ ಇರ್ಬೇಕು ನಾನು? ಯಾರಿಗೋಸ್ಕರ ಇರಬೇಕು? ಎಲ್ಲರ ಕೈಲಿ ಬೋಯ್ಸ್ಕೊಂಡು ಆಡ್ಸ್ಕೊಂಡು ಇರ್ಬೇಕಾ ನಾನು? ಅದಕ್ಕಿಂತ ಸತ್ತೋಗೋದಂತ ತೀರ್ಮಾನ ಮಾಡ್ಕೊಂಡಿವ್ನಿ.
ಸಾಯ ನನ್ನ ಮಕ್ಳು ಒಂದು ಹಂಗ ಸಾಯ್ತಾರೆ. ಹೇಳ್ಬಿಟ್ಟು ಕೇಳ್ಬಿಟ್ಟು ಸತ್ತಾರ ನಿನ್ನಂಗೆ? ಹೇಳ್ಬಿಟ್ಟು ಕೇಳ್ಬಿಟ್ಟು ಸತ್ತಾರಲ್ಲ. ಸಾಯರು ಇಷ್ಟ ಇದ್ರೆ ಒಂದೇ ಸತ್ತ ಸತ್ತಾರ ಕಲ. ನಿನ್ನಂತ ಲೋಪ ನನ್ನ ಮಕ್ಳಿಗೆ ನೀವು ಸಾಯ್ತೀರಿ, ಯಾರನ್ನ ಸಾಯಿಸ್ಕೀಸ್ಬಿಡ್ತೀರಿ ಅಷ್ಟೇ ಕಂತ ಹೋಗು. ಸತ್ತಾನಂತೆ ಸತ್ತಾನು, ಸಾಯ್ತಾನೆ ಸಾಯ್ತಾನೆ ಕಣಪ್ಪ ಇವ್ನು ಸಾಯ್ತಾನೆ ಅವನು. ಅದೇ ಇರೋರೇನೋ ಸಾಯಿಸ್ಬಿಡ್ತಿದ್ದೀ ಅಷ್ಟೇ. ಸಾಯ್ತೀನಿ ಸಾಯ್ತೀನಿ ಅಂತ ನನ್ನ ಮಕ್ಳು ನಂಬಕ್ಕಾಗದ? ಬೇಕಾದ್ರೆ ಯಾರನ್ನ ಸೇರಿಸಿ ಒಕ್ಕಡೆ ಸಾಯಿಸ್ಬಿಡ್ತೀಯ ಬೇಕಾದ್ರೆ ನೀನು.
ಈಗ ಏನು ಮಾಡೋಣವ ಈಗ? ಈಗ ಏನು ಮಾಡ್ಬೇಕೀಗ ಹೇಳೀಗ?
ಏನು ಮಾಡ್ಬೇಡ ಕಣಪ್ಪ, ಏನು ಮಾಡ್ಬೇಡ ನೀನು. ಲೋಪ ನನ್ನ ಮಗನೇ. ಅಜ್ಜಿ ಸುಮ್ಮನಿರಜ್ಜಿ, ಆಯ್ತು ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.